ವೇದಿಕೆ ಮೇಲೆ ಇರತಕ್ಕಂತಹ ಪರಮ ಪೂಜ್ಯ ಶ್ರೀಮದುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರರಾದಂತಹ ಶ್ರೀ ತರಳಬಾಳು ಜಗದ್ಗುರುಗಳೇ, ಇವರ ಪಾದಾರವಿಂದಕ್ಕೆ ಸಾಷ್ಟಾಂಗ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರೇ, ವಿಶೇಷವಾಗಿ ನನ್ನ ಪ್ರಿಯ ಮಿತ್ರ ಹಾಗೂ ಮೆಡಿಕಲ್ ಕಾಲೇಜಿನ ಸಹಪಾಠಿ ಡಾಕ್ಟರ್ CN Patil, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಶರಣೆ ಮತ್ತು ಶರಣರೇ, ವಿದ್ಯಾರ್ಥಿಗಳೇ, ಬಂಧು ಮಿತ್ರರೇ, ಮಾಧ್ಯಮ ಮಿತ್ರರೇ, ಮೊದಲಿಗೆ ನನ್ನ ಪರವಾಗಿ ಎಲ್ಲರಿಗೂ 77ನೆಯ ತರಳಬಾಳು ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇಂದು ನಿಮ್ಮೆಲ್ಲರ ಮುಂದೆ ನಿಂತು ನಮ್ಮೆಲ್ಲರ ಮೇಲೆ ದಿನನಿತ್ಯ ಪರಿಣಾಮ ಬೀರುವ ಒಂದು ವಿಷಯ ಭಾರತದಲ್ಲಿ ಆರೋಗ್ಯ ಮತ್ತು ಸಮಾಜ. ಇದರ ಬಗ್ಗೆ ಈ ಒಂದು ತರಳಬಾಳು ಹುಣ್ಣಿಮೆಯಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತಹ ಗುರುಗಳಿಗೆ ನನ್ನ ಧನ್ಯವಾದಗಳು. ತರಳಬಾಳು ಮಠದ ಜೊತೆಗೆ ನಮ್ಮ ಕುಟುಂಬದ ಒಂದು ಹಳೆಯ ಸಂಬಂಧವಿದೆ. ನನ್ನ ತಂದೆಯವರಾದ ಡಾಕ್ಟರ್ KG ಜಯದೇವಪ್ಪನವರು ಹೊಳಲ್ಕೆರೆ ತಾಲೂಕಿನ ಕೋಟೆಹಾಳ್ ಗ್ರಾಮದವರು, ಇದೇ ಸಿರಿಗೆರೆ ಮಠದ ಶಾಲೆಯಲ್ಲಿ ಓದಿದವರು ಹಾಗೂ ಆರ್ಥೋಪೆಡಿಕ್ ಸರ್ಜನ್ ಆಗಿ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಓದಿದವರು. ಅಲ್ಲೂ ಕೂಡ ಮೈಸೂರಿನಲ್ಲಿ ಸಿರಿಗೆರೆ ಮಠದ ಹಾಸ್ಟೆಲ್ನಲ್ಲೇ ಓದಿದಂಥವ್ರು. ನಾನು ಕೂಡ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಮೆಡಿಕಲ್ ಓದುವಾಗ ಇದೇ ತರಳಬಾಳು ಮಠದ ಹಾಸ್ಟೆಲ್ನಲ್ಲಿ ಓದಿ ಮುಂದೆ ಭಾರತೀಯ ವಿದೇಶಾಂಗ ಸೇವೆ IFSನಲ್ಲಿ ಸೇರಿದ್ದೇನೆ. ಹಾಗಾಗಿ ನಮ್ಮ ಒಂದು ವಿಶಿಷ್ಟವಾದ ಒಡನಾಟ ಈಗಲೂ ಕೂಡ ಮುಂದುವರೆದಿದೆ. ಆರೋಗ್ಯ ಎಂಬ ಒಂದು ವಿಷಯ ಯಾವುದೇ ರಾಷ್ಟ್ರದ ಪ್ರಗತಿಯ ಅಡಿಪಾಯವಾಗಿದೆ. ಭಾರತದಂತಹ ವೈವಿಧ್ಯಮಯ ಮತ್ತು ಅಪಾರ ಜನಸಂಖ್ಯೆಯ ಒಂದು ದೇಶದಲ್ಲಿ ನಮ್ಮ ಸಮಾಜವನ್ನು ರೂಪಿಸುವಂತಹ ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ WHO, ಈ ಸಂಸ್ಥೆಯ ಪ್ರಕಾರ ಆರೋಗ್ಯವಾಗಿರೋದು ಕೇವಲ ರೋಗದ ಒಂದು ಅನುಪಸ್ಥಿತಿ ಅಲ್ಲ, ಇದು ಸಂಪೂರ್ಣವಾಗಿ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಯೋಗಕ್ಷೇಮದ ಒಂದು ಸ್ಥಿತಿಯಾಗಿದೆ. ಈ ರೀತಿಯಲ್ಲಿ ನೋಡಿದರೆ ನಾಗರಿಕನ ಆರೋಗ್ಯ ಕೇವಲ ಒಂದು ವೈಯಕ್ತಿಕ ಪ್ರಯತ್ನವಾಗಿ ಉಳಿಯೋದಿಲ್ಲ, ಸಾಮೂಹಿಕವಾಗಿ ಸರ್ಕಾರ ಮತ್ತು ಜನರ ಒಂದು ಪ್ರಯತ್ನವಾಗಿರುತ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಸಂವಿಧಾನದಲ್ಲಿ ಆರೋಗ್ಯದ ಹಕ್ಕನ್ನು ಮೂಲಭೂತವಾದ ಒಂದು ಹಕ್ಕಾಗಿ ಸ್ಪಷ್ಟವಾಗಿ ಹೇಳದೇ ಇದ್ರೂ ಕೂಡ ಸಂವಿಧಾನದ 21ನೇ ವಿಧಿ ಅಂದರೆ ರೈಟ್ ಟು ಲೈಫ್, ಅದರ ಅಡಿಯಲ್ಲಿ ಇದು ಸೂಚ್ಯವಾಗಿ ಅದನ್ನು ಪ್ರಸ್ತಾಪಿಸಲಾಗಿದೆ. ಕಳೆದ 75 ವರ್ಷಗಳಲ್ಲಿ ಭಾರತದ ಆರೋಗ್ಯ ಸ್ಥಿತಿಯ ಒಂದು ಪ್ರಗತಿಯನ್ನು ನಾವು ನೋಡಿದರೆ, ನಾವು 1947ರಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ, ಇವತ್ತಿನ ದಿವಸ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಗಮನಾರ್ಹವಾದ ಒಂದು ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ಪೋಲಿಯೋ ಅಂತ ರೋಗಗಳನ್ನು ನಾವು ನಿರ್ಮೂಲನೆ ಮಾಡಿದ್ದೇವೆ. ಜೀವಿತಾವಧಿ ಅಂದರೆ ಲೈಫ್ ಎಕ್ಸ್ಪೆಕ್ಟೆನ್ಸಿಯನ್ನು ಬಹಳಷ್ಟು ಏರಿಸಿದ್ದೇವೆ. ಹಾಗೂ ವೈದ್ಯಕೀಯ ಸಂಶೋಧನೆಗಳಲ್ಲಿ ನಾವು ಬಹಳಷ್ಟು ಮುಂದುವರೆದಿದ್ದೇವೆ. ಆದಾಗ್ಯೂ ಕೂಡ ನಮ್ಮಲ್ಲಿ ಇವತ್ತು ಬಹಳಷ್ಟು ಸಮಸ್ಯೆಗಳು ಈಗಲೂ ಕೂಡ ಉಳಿದಿದೆ. ನಮ್ಮ ದೇಶದಲ್ಲಿ ಈಗ ಒಂದು ರೋಗದ ಒಂದು ದ್ವಂದ್ವ ಹೊರೆ ಅಂತ ಏನು ಹೇಳ್ತೀವಿ ನಾವು. ಒಂದೆಡೆ ಈಗಲೂ ಕೂಡ ನಾವು ಕ್ಷಯ ರೋಗ, ಡೆಂಗ್ಯೂ ಮುಂತಾದ ಸಾಂಕ್ರಾಮಿಕ ರೋಗಗಳ ವಿರುದ್ಧ ಹೋರಾಡ್ತಿದ್ದೇವೆ. ಅದೇ ರೀತಿ ಇನ್ನೊಂದೆಡೆ ಮಧುಮೇಹ, ಹೃದ್ರೋಗ, ಸ್ಥೂಲಕಾಯದಂತಹ ಸಾಂಕ್ರಾಮಿಕವಲ್ಲದಂತಹ ರೋಗಗಳು ಇವತ್ತು ನಮ್ಮಲ್ಲಿ ಬಹಳಷ್ಟು ಹೆಚ್ಚುತ್ತಾ ಇದ್ದಾವೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೋವಿಡ್-19 ಸಾಂಕ್ರಾಮಿಕವು ನಮಗೆ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಎರಡನ್ನೂ ತಿಳಿಪಡಿಸಿದೆ. ಆದರೆ ಅದೇ ಕೋವಿಡ್-19 ಸಮಯದಲ್ಲಿ ಮಾಡತಕ್ಕಂತಹ ವ್ಯಾಕ್ಸಿನೇಷನ್ ಡ್ರೈವ್ಗಳಾಗಿರ್ಬೋದು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡ್ತಿರ್ತಕ್ಕಂತಹ ಬಹಳಷ್ಟು ಆವಿಷ್ಕಾರಗಳೇನಿದ್ದಾವೆ, ನಾವು ಬಹಳಷ್ಟು ಗಮನಾರ್ಹ ಬೆಳವಣಿಗೆಯನ್ನು ಕಂಡಿದ್ದೇವೆ. ನಮ್ಮ ಭಾರತದಲ್ಲಿ ಆರೋಗ್ಯ ಅನ್ನೋದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳೊಂದಿಗೆ ಬಹಳಷ್ಟು ಆಳವಾಗಿ ಸಂಪರ್ಕವನ್ನು ಹೊಂದಿದೆ. ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಸರಿಯಾದ ಒಂದು ವೈದ್ಯಕೀಯ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದೇ ವೇಳೆ ನಗರ ಪ್ರದೇಶಗಳಲ್ಲಿ ಸೌಲಭ್ಯ ಇದ್ರೂ ಕೂಡ ಅದಕ್ಕಾಗ್ತಕ್ಕಂಥ ಖರ್ಚು ಬಹಳಷ್ಟು ಜಾಸ್ತಿ ಇದೆ. ಆ ನಗರ ಪ್ರದೇಶಗಳಲ್ಲಿ ಮಾಲಿನ್ಯ, ಪೊಲ್ಯೂಷನ್ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ಈ ಜೀವನ ಶೈಲಿ ರೋಗಗಳು ಬಹಳಷ್ಟು ಜಾಸ್ತಿ ಆಗಿದ್ದಾವೆ.
ನಮ್ಮ ಭಾರತದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಅಸಮಾನತೆಗಳನ್ನು ನಾವು ನೋಡ್ತೇವೆ. ಅತ್ಯಂತವಾದ ಒಂದು ಕಠಿಣ ಸಮಸ್ಯೆ ನಾವು ನೋಡ್ತಾ ಇರೋದೇನೆಂದ್ರೆ, ಈಗ ತಾನೇ ನಾನು ಹೇಳಿದೆ, ದುಬಾರಿ ವೆಚ್ಚ. ನಮ್ಮ ದೇಶದ ಬಹಳಷ್ಟು ಜನಕ್ಕೆ ಆರೋಗ್ಯದ ಒಂದು ಕಡೆ ಬಹಳಷ್ಟು ಖರ್ಚು ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಯುಷ್ಮಾನ್ ಭಾರತ್ ಮತ್ತೆ ಇತರೆ ಸರ್ಕಾರದ ಯೋಜನೆಗಳು ಇದ್ರೂ ಕೂಡ ಈ ಯೋಜನೆಗಳನ್ನು ನಡೆಸ್ತಾ ಇರೋರಿಗೆ ಇರ್ತಕ್ಕಂಥ ತೊಂದರೆಗಳು ಮತ್ತು ಇತರ ಹಲವಾರು ಸಾಮಾಜಿಕ ಅಡೆತಡೆಗಳು ಇರೋದ್ರಿಂದ ಅಂಥ ಯೋಜನೆಗಳಿಂದ ಆ ಯೋಜನೆಗಳ ಲಾಭ ಪಡ್ತಕ್ಕಂಥ ಸಮುದಾಯದವರು ಅದರ ಪ್ರಯೋಜನ ಪಡ್ಕೊಳ್ಳೋಕ್ಕಿಂತ ಮುಂಚೆನೆ ಮಧ್ಯದಲ್ಲಿ ಆ ಯೋಜನೆಯ ಒಂದು ಫಲಾನುಭವಿಗಳು ಅವರಿಗೆ ಆ ಫಲ ಸಿಗೋದೇ ಇಲ್ಲ. ಮುಂಚೆ ಹೇಳಿದಾಗೆ ಸಾಂಕ್ರಾಮಿಕ ರೋಗಗಳನ್ನ ನಾವು ಎದುರಿಸುವಲ್ಲಿ ಬಹಳಷ್ಟು ಗಮನಾರ್ಹ ಒಂದು ಪ್ರಗತಿಯನ್ನು ಸಾಧಿಸಿದ್ದೇವೆ. ಆದರೂ ಕೂಡ ಸಾಂಕ್ರಾಮಿಕವಲ್ಲದ ರೋಗಗಳನ್ನು ನಾವು ಗಮನಿಸೋದಾದ್ರೆ ಹೈಪರ್ ಟೆನ್ಷನ್ ಅಂದ್ರೆ BP ರೋಗ ಅಂತ ಬಹಳಷ್ಟು ಜನ ತಿಳ್ಕೊಂಡಿದ್ದೀರಾ, ಹೃದ್ರೋಗ, ಅತಿಸಾರ, ಈ ಥರದ ಬಹಳಷ್ಟು ಸೋಂಕುಗಳನ್ನು ಹಿಂದಿಕ್ಕಿ ಭಾರತದಲ್ಲಿ ಈ ಥರದ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಅಕಾಲಿಕ ಮರಣಕ್ಕೆ ಬಹಳ ಪ್ರಮುಖವಾದ ಕಾರಣಗಳಾಗಿದ್ದಾವೆ. ಮಧುಮೇಹ ಆಗಿರ್ಬೋದು ಅಥವಾ ಹೃದಯ ರಕ್ತನಾಳದ ಕಾಯಿಲೆಗಳಾಗಿರ್ಬೋದು, ಇವೆಲ್ಲ ಕೇವಲ ವೈದ್ಯಕೀಯ ಪರಿಸ್ಥಿತಿಗಳಲ್ಲ, ರೋಗಗಳಲ್ಲ, ಅವು ನಮ್ಮ ಸಮಾಜಕ್ಕೆ ಒಂದು ಸವಾಲಾಗಿದೆ. ಪರಿಣಾಮಕಾರಿಯಾದ ಸಾರ್ವಜನಿಕ ಆರೋಗ್ಯ ನೀತಿಗಳು ಹಾಗೂ ಸಮುದಾಯ ಆಧಾರಿತ ಮಧ್ಯಸ್ಥಿಕೆಗಳ ಮೂಲಕ ಮಾತ್ರ ನಾವು ಈ ತರಹದ ನಾನ್ ಕಮ್ಯುನಿಕೇಬಲ್ ಡಿಸೀಸ್ಗಳನ್ನು ತಡಿಬಹುದು. ಉದಾಹರಣೆಗೆ ಅನಾರೋಗ್ಯದ ಆಹಾರಗಳಾಗಿರ್ಬೋದು, ದೈಹಿಕ ನಿಷ್ಕ್ರಿಯತೆ ಇರ್ಬೋದು, ತಂಬಾಕು ಬಳಕೆ, ಆಲ್ಕೋಹಾಲ್ ಬಳಕೆಯಂತಹ ಇವುಗಳ ಮೇಲೆ ಆಧಾರವಿತ್ತರವಾಗಿತ್ತು ಅಂತಹ ಅಪಾಯಕಾರಿ ಅಂಶಗಳನ್ನು ನಾವು ಪರಿಶೀಲಿಸಬೇಕಾಗಿದೆ. ಭಾರತದಲ್ಲಿ ಅಪೌಷ್ಟಿಕತೆ ಅಂತ ನಾವು ಹೇಳ್ತೀವಿ, ವಿಶೇಷವಾಗಿ ಮಕ್ಕಳಲ್ಲಿ, ಹದಿಹರೆಯದವರು, ತಾಯಂದಿರಲ್ಲಿ ಇದು ಸಾವು ಮತ್ತು ಅಂಗವೈಕಲ್ಯಕ್ಕೆ ಕಾರಣಕಾರಿ ಅಂಶವಾಗಿದೆ. ಇದಕ್ಕೂ ಕೂಡ ನಾವು ಸಮಾಜದ ಮೂಲಕ, ಸರ್ಕಾರದ ಮೂಲಕ ಒಂದು ಇಂಟರ್ವೆನ್ಷನ್ ಅಂತ ಏನ್ ಹೇಳ್ತೀವಿ, ಆಹಾರ ಭದ್ರತೆ ಇರ್ಬೋದು, ನೈರ್ಮಲ್ಯ ಇರ್ಬೋದು ಮತ್ತು ಶಿಕ್ಷಣದ ಸುಧಾರಣೆಗಳ ಮೂಲಕ ನಾವು ಈ ರೀತಿಯಾದಂತಹ ಒಂದು ಸಿಚುವೇಶನ್ಗಳನ್ನು ನಾವು ಸರಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಅಂತೆಯೇ ಈ ನೀವೆಲ್ಲ ಓದ್ತಾ ಇರ್ಬೋದು, ದೆಹಲಿಯಲ್ಲಿ ಇಷ್ಟು ವಾಯು ಮಾಲಿನ್ಯ ಆಗಿದೆ, ಉತ್ತರ ಭಾರತದಲ್ಲಿ ಇಷ್ಟೊಂದು ಪೊಲ್ಯೂಷನ್ ಆಗಿದೆ ಅಂತ.
ಭಾರತದಲ್ಲಿ ಸಾವು ಮತ್ತು ಅಂಗವೈಕಲ್ಯಕ್ಕೆ ಕಾರಣವಾಗುವ ಎರಡನೇ ಅತಿ ದೊಡ್ಡ ಅಪಾಯಕಾರಿ ಅಂಶ ಅಂದರೆ ಇದೇ ವಾಯು ಮಾಲಿನ್ಯ, ಪೊಲ್ಯೂಷನ್. ಈ ಪರಿಸರದ ಪ್ರದೂಷಣದಿಂದ ಆಗುವಂತಹ ಆರೋಗ್ಯದ ಪರಿಣಾಮಗಳನ್ನು ತಗ್ಗಿಸಲು ಆರೋಗ್ಯ ಇಲಾಖೆಗಳು, ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಹಾಗೂ ನಗರ ಯೋಜನಾ ಅಧಿಕಾರಿಗಳು ಇರ್ಬೋದು, ಆದರೆ ಅವರ ಜೊತೆ ಸಮಾಜ ಕೈಗೂಡಿಸದೇ ಇದ್ದರೆ ಯಾವುದೇ ರೀತಿಯಾದಂತಹ ಪಾಸಿಟಿವ್ ಎಫೆಕ್ಟ್ಸ್ ನಾವು ಕಾಣಲಿಕ್ಕೆ ಆಗೋದಿಲ್ಲ. 2014ರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಭಾರತದ ಪ್ರಧಾನಿ ಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರು ಅವರ ಸರ್ಕಾರದ ಮೂಲಕ ಭಾರತದ ಆರೋಗ್ಯ ಕ್ಷೇತ್ರವನ್ನು ಪರಿವರ್ತಿಸಲು ಹಲವಾರು ಯೋಜನೆಗಳನ್ನು ತಂದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಆಯುಷ್ಮಾನ್ ಭಾರತ್ ಯೋಜನೆ. ಇದು ವಿಶ್ವದ ಅತಿ ದೊಡ್ಡ ಸರ್ಕಾರಿ ಅನುದಾನಿತ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಇದೇ ರೀತಿ ವೈದ್ಯಕೀಯ ಶಿಕ್ಷಣದ ವಿಸ್ತರಣೆ. ಭಾರತದಲ್ಲಿ 140 ಕೋಟಿ ಜನಸಂಖ್ಯೆಗೆ ಇರತಕ್ಕಂತಹ ಡಾಕ್ಟರ್ಗಳ ಪ್ರಮಾಣ ಬಹಳಷ್ಟು ಕಡಿಮೆಯಾಗಿದೆ. ಇದರ ಕೊರತೆಯನ್ನು ಪರಿಹರಿಸಲು ಮುಂದಿನ 5 ವರ್ಷಗಳಲ್ಲಿ 75,000 ಹೊಸ ವೈದ್ಯಕೀಯ ಸೀಟುಗಳನ್ನು ಸರ್ಕಾರ ಘೋಷಿಸಿದೆ. ಇದರಿಂದ ಡಾಕ್ಟರ್ಗಳ ಪ್ರಮಾಣ ಹೆಚ್ಚಾಗುತ್ತೆ ಅಂತ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಇದೇ ರೀತಿ ಪ್ರಾಥಮಿಕ ಆರೋಗ್ಯ ರಕ್ಷಣೆ, ಇದರ ಒಂದು ಆಯುಷ್ಮಾನ್ ಭಾರತದ ಉಪಕ್ರಮ, ಅದರ ಅಡಿಯಲ್ಲಿ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳನ್ನು ಸ್ಥಾಪಿಸೋದಲ್ಲದೆ ಬಲಪಡಿಸೋದು ಭಾರತ ಸರ್ಕಾರದ ಒಂದು ಪ್ರಮುಖ ಕೆಲಸವಾಗಿದೆ. ಇದೇ ರೀತಿ ಪ್ರಧಾನಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನದಲ್ಲಿ ಅಪಾಯದ ಗರ್ಭಧಾರಣೆಯನ್ನ ಪತ್ತೆ ಹಚ್ಚಿ ಅದನ್ನು ತಡೆಗಟ್ಟಲು ಭಾರತದಾದ್ಯಂತ ಗರ್ಭಿಣಿ ಸ್ತ್ರೀಯರಿಗೆ ವಿಶೇಷವಾಗಿ ಪ್ರಸವ ಪೂರ್ವ ಆರೈಕೆಯನ್ನು ಕೊಡಲಾಗ್ತಾ ಇದೆ. ಇದೇ ರೀತಿ ಹಿರಿಯ ನಾಗರಿಕರಿಗೆ ಆರೋಗ್ಯ ರಕ್ಷಣೆ ವಿಸ್ತರಣೆ ಮಾಡಲಾಗಿದೆ. ಅದರಲ್ಲೂ 70 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ನಾಗರಿಕರಿಗೆ ಪ್ರತಿ ಕುಟುಂಬಕ್ಕೆ 5 ಲಕ್ಷ ವಾರ್ಷಿಕ ವೈದ್ಯಕೀಯ ವಿಮಾ ರಕ್ಷಣೆಯನ್ನ ಸರ್ಕಾರ ಕೊಡ್ತಾ ಇದೆ. ಅದೇ ರೀತಿ ಸ್ವಚ್ಛ ಭಾರತ್ ಅಭಿಯಾನ್, ಬಹಳಷ್ಟು ಜನ ಅದರ ಬಗ್ಗೆ ಓದಿದ್ದೀರಾ, ಭಾಗವಹಿಸಿದ್ದೀರಾ. ಈ ಒಂದು ಅಭಿಯಾನದಲ್ಲಿ ಸಮಾಜ ಮತ್ತು ನೀವೆಲ್ಲರೂ ಭಾಗವಹಿಸದೇ ಇದ್ದಿದ್ದರೆ ಇದು ಖಂಡಿತ ಸಕ್ಸಸ್ ಆಗ್ತಾ ಇರಲಿಲ್ಲ. ಇದಕ್ಕಾಗಿ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ರಾಷ್ಟ್ರೀಯ ಆರೋಗ್ಯ ಮಿಷನ್, ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ನಾವು ಹೇಳ್ತೇವೆ. ಇದರಲ್ಲೂ ಕೂಡ ಸರ್ಕಾರ ಬಹಳಷ್ಟು ಆರೋಗ್ಯವನ್ನು ಸುಧಾರಿಸುವಂಥ ಗುರಿಯ ಮೂಲಕ ಇದನ್ನು ಶುರು ಮಾಡಿದೆ.
ನಾನೊಬ್ಬ ಭಾರತೀಯ ವಿದೇಶಾಂಗ ಸೇವೆಯಲ್ಲಿ ವೃತ್ತಿ ರಾಜತಾಂತ್ರಿಕ, ಅಂದರೆ ಡಿಪ್ಲೊಮ್ಯಾಟ್ ಆಗಿ, IFS officer ಆಗಿ ಭಾರತದ ಆರೋಗ್ಯದ ಬಗ್ಗೆ, ವಿದೇಶಿ ಪ್ರಭಾವ, ಸಹಯೋಗಗಳ ಬಗ್ಗೆ ಸ್ವಲ್ಪ ನಾನು ಮಾತಾಡಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಇಂದಿನ ಒಂದು ಜಾಗತೀಕರಣದ ಜಗತ್ತಿನಲ್ಲಿ ಆರೋಗ್ಯ ರಕ್ಷಣೆ ಒಂದು ದೇಶದ ಗಡಿಗೆ ಮಾತ್ರ ಸೀಮಿತವಾಗಿಲ್ಲ. ವೈದ್ಯಕೀಯ ಸಂಶೋಧನೆ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಅದರ ಪಾಲಿಸಿ ಮೇಕಿಂಗ್ ಅಂದರೆ ನೀತಿ ನಿರ್ಮಾಣ ಇರ್ಬೋದು, ಆರೋಗ್ಯ ಸೇವೆಯ ಗುಣಮಟ್ಟ ಸುಧಾರಿಸೋದ್ರಲ್ಲಿ ಅಂತಾರಾಷ್ಟ್ರೀಯ ಪಾಲುದಾರಿಕೆ ಭಾರತಕ್ಕೆ ಕಳೆದ 75 ವರ್ಷದಲ್ಲಿ ಬಹಳಷ್ಟು ಬಂದಿದೆ. ಈ ಒಂದು ವಿದೇಶಿ ಸಹಯೋಗಿಗಳು ಅಂತ ನಾವೇನು ಹೇಳ್ತೀವಲ್ಲ, ವೈದ್ಯಕೀಯ ಸಂಶೋಧನೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದಾವೆ. ಇದರ ಮೂಲಕ ಹೊಸದಾದಂತಹ ಔಷಧಗಳ ಸಂಶೋಧನೆ ಇರ್ಬೋದು, ಲಸಿಕೆಗಳಿರ್ಬೋದು, ಚಿಕಿತ್ಸಾ ವಿಧಾನಗಳಿರ್ಬೋದು. ಉದಾಹರಣೆಗೆ ನೀವು ಕೋವಿಡ್-19 ಲಸಿಕೆ ಭಾರತದಲ್ಲಿ ಮಾಡಿದಾಗ ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಭಾರತದ ಆಸ್ಟ್ರಾಜೆನೆಕಾ ಕಂಪನಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಇವರೆಲ್ಲರ ಜೊತೆಗೆ ನಮ್ಮ ಭಾರತದ ಕಂಪನಿ ಒಂದು ಸಹಯೋಗನ ಮಾಡಿದ್ರಿಂದಲೇ ನಮಗೆಲ್ಲರಿಗೂ ಕೋವ್ಯಾಕ್ಸಿನ್ ನಮ್ಮ ಒಂದು ಲಸಿಕೆಯನ್ನು ನಾವು ತಯಾರು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಇವತ್ತಿನ ಒಂದು ಜಗತ್ತನ್ನು ನಾವು ನೋಡಿದರೆ WHO ವಿಶ್ವ ಆರೋಗ್ಯ ಸಂಸ್ಥೆಯ ಸುಮಾರು 100 ಕೋಟಿ ಲಸಿಕೆಗಳು ಭಾರತದಿಂದ ಹೋಗುತ್ತವೆ. ಇದು ಹೇಗೆ ಸಾಧ್ಯ ಆಯಿತು ಅಂದರೆ WHO ಇರ್ಬೋದು ಅಥವಾ Global Alliance for Vaccine Initiative Gavi ಅಂತ ಏನು ಹೇಳ್ತೀವಿ, ಇವರೆಲ್ಲರ ಜೊತೆಗೆ ಇರ್ತಕ್ಕಂಥ ನಮ್ಮ ಒಂದು ಸಹಯೋಗ. ಅನೇಕ ಜಾಗತಿಕ ಆರೋಗ್ಯ ಸಂಸ್ಥೆಗಳಿರ್ಬೋದು, ವಿದೇಶಿ ಸರ್ಕಾರಗಳಿರ್ಬೋದು, ಭಾರತದ ಒಂದು ಆರೋಗ್ಯ ವ್ಯವಸ್ಥೆಯಲ್ಲಿ ಅದರ ಮೂಲ ಸೌಕರ್ಯದ ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡಿದ್ದಾವೆ. ಉದಾಹರಣೆಗೆ ಅಮೆರಿಕ, USA ಮತ್ತು ಭಾರತದ ಸಹಯೋಗ ಇವತ್ತಿನ ದಿವಸ ಟೆಲಿಮೆಡಿಸಿನ್ ಇರ್ಬೋದು, ಆಸ್ಪತ್ರೆ ನಿರ್ವಹಣೆ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಒಂದು ರೋಗ ನಿರ್ಣಯದ ಪ್ರಕ್ರಿಯೆಗಳು, ಇದೆಲ್ಲದರ ಪ್ರಗತಿಗೆ ಈ ಒಂದು ಸಹಯೋಗ ಕಾರಣ ಆಗಿದೆ. ಅದೇ ರೀತಿ ಜರ್ಮನಿ ಇರ್ಬೋದು, ಜಪಾನ್ ಇರ್ಬೋದು, ತಂತ್ರಜ್ಞಾನ ವರ್ಗಾವಣೆಯ ಒಪ್ಪಂದಗಳಿಂದ ಭಾರತಕ್ಕೆ ಬಹಳಷ್ಟು ಪ್ರಯೋಜನಗಳಾಗಿದ್ದಾವೆ. ಅದೇ ರೀತಿ ನಾವು ಇವತ್ತಿನ ದಿವಸ ಬಹಳಷ್ಟು ದೇಶಗಳಿಗೆ ರಫ್ತು ಮಾಡ್ತಕ್ಕಂತಹ ಉತ್ಪಾದನಾ ಘಟಕಗಳು, ನಾವು ಸೀಮೆನ್ಸ್ ಇರ್ಬೋದು, GE health care ಇರ್ಬೋದು, ಫಿಲಿಪ್ಸ್ ಅಂತ ಕಂಪ್ನಿ ಇರ್ಬೋದು, ಎಲ್ಲ ವೈದ್ಯಕೀಯ ಉಪಕರಣಗಳನ್ನ ನಾವು ಭಾರತದಲ್ಲೇ ಮಾಡ್ತಾ ಇದ್ದೇವೆ. ವಿದೇಶಕ್ಕೆ ಬಹಳಷ್ಟು ಅದನ್ನು ನಿರ್ಯಾತ ಮಾಡ್ತಾ ಇದ್ದೇವೆ.
HIV AIDS ಇರ್ಬೋದು, ಕ್ಷಯರೋಗ ಇರ್ಬೋದು, ಅಥವಾ ಅಪೌಷ್ಟಿಕತೆ ಅಂತಹ ಒಂದು ಸಮಾಜದ ಒಂದು ಪ್ರಾಬ್ಲಮ್ ಇರ್ಬೋದು. ಈ ಸವಾಲುಗಳನ್ನು ಎದುರಿಸಲಿಕ್ಕೆ ಭಾರತ ಬಹಳಷ್ಟು ಜಾಗತಿಕ ಸಂಸ್ಥೆಗಳೊಂದಿಗೆ ಕೆಲಸ ಮಾಡಿದೆ, ಒಪ್ಪಂದ ಮಾಡಿಕೊಂಡಿದೆ. ಈ ಒಂದು ದೀರ್ಘಾವಧಿಯ ಒಪ್ಪಂದಗಳಿಂದ ನಾವು ಸುಸ್ಥಿರತೆಯನ್ನು ಕಾಪಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಭಾರತದ Make in India, Made in India ಒಂದು ಪ್ರೋಗ್ರಾಮ್ ಏನಿದೆ, ಅದರಲ್ಲಿ ದೇಶೀಯ ನಮ್ಮ ಸಂಶೋಧನೆ ಸಂಸ್ಥೆಗಳಿರ್ಬೋದು ಅಥವಾ ಅದರಲ್ಲಿ ಮಾಡ್ತಕ್ಕಂಥ ರಿಸರ್ಚ್ ಅಂತ ಏನು ಹೇಳ್ತೀವಿ ನಾವು, ಅದರಲ್ಲಿ ಹೂಡಿಕೆ ಮಾಡ್ತಕ್ಕಂತಹ ಕಂಪನಿಗಳಿರ್ಬೋದು. ಈ ಎಲ್ಲ ಪಾಲುದಾರಿಕೆಗಳ ಮೂಲಕ ನಾವು 2000 ಇಸ್ವಿ ನಂತರದ ಜಗತ್ತಿನಲ್ಲಿ ಭಾರತದ ಒಂದು ಸ್ಥಾನವನ್ನು ನಾವು ಇವತ್ತು ಬಹಳಷ್ಟು ಭದ್ರಪಡಿಸಿದ್ದೇವೆ. ಭಾರತವು ಜಾಗತಿಕ ಆರೋಗ್ಯ ಒಂದು ವ್ಯವಸ್ಥೆ ಏನಿದೆ ಅದರಲ್ಲಿ ಒಬ್ಬ ನಾಯಕನಾಗಿ ಮತ್ತು ಒಬ್ಬ ನಾವೀನ್ಯಕಾರಕನಾಗಿ, ಅಂದರೆ ಹೊಸತನ್ನ ಯಾವಾಗಿದ್ರೂ ಮಾತಾಡುವಂಥದ್ದು ಮಾಡ್ತಕ್ಕಂತಹ ಒಂದು ದೇಶವಾಗಿ ನಾವು ಇವತ್ತು ಹೊರಹೊಮ್ಮಿದ್ದೇವೆ. ನಮ್ಮ ದೇಶ ಇವತ್ತು ಜಾಗತಿಕ ಆರೋಗ್ಯಕ್ಕೆ ಬಹಳಷ್ಟು ಗಮನಾರ್ಹ ಕೊಡುಗೆಗಳನ್ನು ಕೊಟ್ಟಿದೆ. ವಿಶ್ವಸಂಸ್ಥೆಯ ಮತ್ತು WHOನ 51ನೇ ಸಂಸ್ಥಾಪಕ ರಾಷ್ಟ್ರಗಳಾಗಿ ನಾವು ಜಾಗತಿಕ ಆರೋಗ್ಯ ನೀತಿಗಳು ಮತ್ತು ಅವುಗಳನ್ನು ಉಪಕ್ರಮಗಳನ್ನು ನಾವು ರೂಪಿಸುವಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ನಾವು ವಹಿಸಿದ್ದೇವೆ. ನಮ್ಮ ದೇಶದ ಕೊಡುಗೆ ಇವತ್ತಿನ ದಿವಸ ನಾವು pharmaceutical industry of the world, ಅಂದರೆ ವಿಶ್ವಕ್ಕೆ ಔಷಧಾಲಯವಾಗಿ ನಾವು ಇವತ್ತು ಹೊರಹೊಮ್ಮಿದ್ದೇವೆ. ಕೋವಿಡ್-19 ಸಮಯದಲ್ಲಿ ಭಾರತ ದೇಶದ ವ್ಯಾಕ್ಸಿನ್ಗಳು ಬಹಳಷ್ಟು ವಿದೇಶಗಳಿಗೆ ಹೋಯಿತು. ಅದರಲ್ಲಿ ನಾನು ಒಂದು ಚಿಕ್ಕವಾದ ಒಂದು ಉದಾಹರಣೆ ಕೊಡ್ತೇನೆ. ನಾನು ವೆಸ್ಟ್ ಇಂಡೀಸ್ನಲ್ಲಿ ರಾಯಭಾರಿ ಅಂಬಾಸಿಡರ್ ಆಗಿ ಕೆಲಸ ಮಾಡ್ತಿರ್ಬೇಕಾದ್ರೆ 2021ರಲ್ಲಿ ನಾವು ಕೋವಿಡ್ ವ್ಯಾಕ್ಸಿನ್ಗಳನ್ನು ಆ ಇಡೀ ಏರಿಯಾಗೆ ಸುಮಾರು 20 ದೇಶಗಳಿಗೆ ಕಳಿಸಿದ್ವಿ. ಇವತ್ತಿನವರೆಗೂ ಆ ಒಂದು ವ್ಯಾಕ್ಸಿನ್ ಡಿಪ್ಲೊಮಸಿ ಅಂತ ನಾವು ಏನು ಹೇಳ್ತೀವಿ, ಅದರಿಂದ ಎಷ್ಟು ಪ್ರಭಾವಿತರಾಗಿದ್ದಾರೆ ಅಂದ್ರೆ ಜನ, ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಪ್ರೆಸಿಡೆಂಟ್ ಇರ್ಬೋದು, ವಿದೇಶಾಂಗ ಮಂತ್ರಿ ಇರ್ಬೋದು, ಅಥವಾ ಅಲ್ಲಿನ ಸಾಮಾನ್ಯ ಒಬ್ಬ ನಾಗರಿಕ ಇರ್ಬೋದು, ಭಾರತದ ಬಗ್ಗೆ ಇರ್ತಕ್ಕಂತಹ ಒಂದು ಮರ್ಯಾದೆ, ಭಾರತದ ಬಗ್ಗೆ ಇರ್ತಕ್ಕಂತಹ ಒಂದು ರೆಸ್ಪೆಕ್ಟ್ ಅಂತ ಏನು ಹೇಳ್ತೀವಿ, ಅದು ಎಷ್ಟು ಮೇಲಕ್ಕೆ ಹೋಗಿದೆ ಅಂದ್ರೆ ಇವತ್ತಿಗೂ ಅವ್ರು ಹೇಳೋದೇನೆಂದ್ರೆ ಭಾರತದಿಂದ ನಾವು ಬದುಕಿದ್ವಿ, ಭಾರತದ ಒಂದು ಈ ಒಂದು ಆಕ್ಟ್ ಆಫ್ ಕೈಂಡ್ನೆಸ್ ಅಂದ್ರೆ ಕಾರುಣ್ಯದ ಒಂದು ಸಂಕೇತದಿಂದ ನಾವು ಇವತ್ತು ಜೀವಂತ ಇದ್ದೇವೆ ಅಂತ ಹೇಳ್ತಾರೆ.
ಆಂಟಿಗ್ವಾ ಅನ್ನೋ ದೇಶದಲ್ಲಿ ನಾನು ಲಸಿಕೆಯನ್ನು ಕೊಟ್ಟಾಗ ಹಾಸ್ಪಿಟಲ್ನಲ್ಲಿ ಸುಮ್ಮನೆ ನೋಡ್ಲಿಕ್ಕೆ ಹೋಗಿದ್ದೆ, ಏನ್ ಮಾಡ್ತಾ ಇದ್ದಾರೆ ಇವರು ಅಂತ. ಅಲ್ಲಿ ಲಸಿಕೆ ತಗೊಂಡು ಒಬ್ಬ ವೃದ್ಧರು, 70 ವರ್ಷದ ಮೇಲದ ವೃದ್ಧರು, ನನ್ನ ಕೈ ಹಿಡ್ಕೊಂಡು, ನಾನಂತೂ ಭಾರತ ನೋಡಿಲ್ಲ, ಆದ್ರೆ ನಿನ್ನ ಮೂಲಕ ನಾನು ಭಾರತದ ಒಂದು ಕೊಡುಗೆಯನ್ನ ನಾನು ಇವತ್ತು ತಗೊಳ್ತಾ ಇದ್ದೇನೆ. ಇದರಿಂದ ನಾನು ಭಾರತ ಎಷ್ಟು ದೊಡ್ಡ ರಾಷ್ಟ್ರ ಇರ್ಬೋದು, ಎಷ್ಟು ಕಾರುಣ್ಯಮಯಿ ರಾಷ್ಟ್ರ ಇರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಒಂದು ಭಾವನೆ ಇವತ್ತಿನ ದಿವಸ ನಮ್ಮ ಮೇಲೆ ಬರಲಿಕ್ಕೆ ಸಾಧ್ಯ ಯಾಕೆ ಅಂದ್ರೆ ನಾವು ಮಾಡಿದಂತಹ ಆ ಒಂದು ಕೊಡುಗೆ. ಆರೋಗ್ಯ ಅನ್ನೋದು ಕೇವಲ ಆರೋಗ್ಯ ವ್ಯವಸ್ಥೆಯ ಜವಾಬ್ದಾರಿ ಅಲ್ಲ, ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ, ಇದು ಸಮುದಾಯಗಳು ಮತ್ತು ವ್ಯಕ್ತಿಗಳ ಸಾಮೂಹಿಕ ಜವಾಬ್ದಾರಿಯಾಗಿದೆ. ಆರೋಗ್ಯ ಮಾಹಿತಿ, ಅದರ ಅರಿವು ಹಾಗೂ ವೈಯಕ್ತಿಕ ಕ್ರಿಯೆ ಅಭಿವೃದ್ಧಿ ಹೊಂದುವ ಒಂದು ವಾತಾವರಣವನ್ನು ನಾವು ಸರ್ಕಾರ ಸೃಷ್ಟಿಸಿದ್ರೂ ಕೂಡ ಸಾರ್ವಜನಿಕರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಅಥವಾ ಅದನ್ನು ಉತ್ತೇಜಿಸೋದ್ರಲ್ಲಿ ಸರ್ಕಾರ ಮತ್ತು ಆ ಸಂಸ್ಥೆಗಳ ಜೊತೆಗೆ ಕೈ ಬಲಪಡಿಸಬೇಕಾಗಿ ನಾನು ಬಹಳಷ್ಟು ವಿನಂತಿ ಮಾಡ್ಕೊಳ್ತೇನೆ. ನಾನು ಮೊದಲೇ ಹೇಳಿದ ಹಾಗೆ ನಾನು ಮೆಡಿಕಲ್ ಕಾಲೇಜ್ ಮುಗಿಸಿದಾಗ ಸ್ವಲ್ಪ ಬಹಳ ಕಡಿಮೆ ತಿಂಗಳು ನಾನು ಒಂದು ಜನಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ತು. ಆದರೆ ಈಗ ಇಲ್ಲಿ ದಾವಣಗೆರೆ MP ಆದಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೂಡ ಇಲ್ಲಿ ಸಮಾಜ ಸೇವೆಯಲ್ಲಿದ್ದಾರೆ. ಅವರು ಕೂಡ ಒಬ್ಬ ದಂತ ವೈದ್ಯ, ಅಂದ್ರೆ ಡೆಂಟಿಸ್ಟ್. ಅವರು ಈಗ ಮೋಸ್ಟ್ಲಿ ಡೆಂಟಿಸ್ಟ್ ಪ್ರಾಕ್ಟೀಸ್ ಮಾಡದೇ ಇರ್ಬೋದು, ಬಟ್ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಕೂಡ ಸಮಾಜದ ಒಂದು ಅಂಗವಾಗಿ ಒಂದು ವ್ಯಕ್ತಿತ್ವ ರೂಢಿಸ್ಕೊಳ್ಬೇಕು. ನಾವೆಲ್ಲರೂ ನಮ್ಮ ಜವಾಬ್ದಾರಿಯನ್ನ ವೈಯಕ್ತಿಕವಾಗಿ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನ ನಾವು ಕಾಪಾಡಿಕೊಳ್ಳಬೇಕು. ಅದೇ ರೀತಿ ನಮ್ಮ ಒಂದು ಸಮಾಜವನ್ನ ಜಾಗತಿಕ ಮಟ್ಟದಲ್ಲಿ ಹೆಲ್ದಿ ಸೊಸೈಟಿ ಅಂತ ಏನು ಹೇಳ್ತೀವಿ ನಾವು, ಆರೋಗ್ಯ ಭಾಗ್ಯವನ್ನ ನಾವು ಕೊಡಬೇಕು. ಸೊ ಇದರಿಂದ ನಾವು ನಮ್ಮ ಭವಿಷ್ಯವನ್ನು ನೋಡುವಾಗ ಜಾಗತಿಕ ಆರೋಗ್ಯದಲ್ಲಿ ನಮ್ಮ ಭಾರತದ ಒಂದು ಪ್ರಮುಖ ಪಾತ್ರವನ್ನು ನಾವು ಯಾವಾಗಿದ್ರೂ ಜ್ಞಾಪಿಸ್ಕೋಬೇಕು. ಹಾಗೂ ಆರೋಗ್ಯಕರ ಸಮಾಜ ಸಮಗ್ರ ಅಭಿವೃದ್ಧಿಗೆ ಬಹಳಷ್ಟು ಪೂರಕ. ಆರೋಗ್ಯಕರವಾದಂಥ ಅಭ್ಯಾಸಗಳನ್ನೆಲ್ಲರೂ ರೂಢಿಸ್ಕೊಳ್ಳಿ ಮತ್ತೆ ಭಾರತ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಒಂದು ಬೆಂಬಲ ಕೊಡಬೇಕು. ಹಾಗೂ ಒಂದು ಬಲಿಷ್ಠ ಭಾರತವನ್ನು ನಾವು ರಚಿಸಲು ಒಟ್ಟಾಗಿ ಕೆಲಸ ಮಾಡೋಣ. ಈ ಒಂದು ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿರ್ತಕ್ಕಂತಹ ಪೂಜ್ಯ ಸ್ವಾಮೀಜಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.